ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ BA ಪ್ರಥಮ ವರ್ಷದ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ವೆಚ್ಚ ಅಂದ್ರೇನು, ವೆಚ್ಚದ ಪರಿಕಲ್ಪನೆ, ಅದರಲ್ಲಿ ಬರುವಂತ ವಿಧಗಳ ಬಗ್ಗೆ ಚರ್ಚೆಯನ್ನು ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ನಿಮಗೆ ಮಾಡ್ತಾನ, ಅಲ್ಪಾವಧಿಯ ವೆಚ್ಚದ ರೇಖೆಗಳನ್ನ ಚರ್ಚಿಸಿ ಮತ್ತು ದೀರ್ಘಾವಧಿಯ ವೆಚ್ಚದ ರೇಖೆಗಳನ್ನ ವಿವರಿಸಿ. ಇನ್ನೂ ಪಕ್ಕಾ ಎಕ್ಸಾಮ್ ಅಂತಂದ್ರ ಇದರ ಮೇಲೆ 15 ಅಂಕದ ಲೆಕ್ಕದ ಪ್ರಶ್ನೆ ಇರ್ತದೆ. ಎಷ್ಟು ಅಂಕದ್ದು? 15. ಒಂದ ಯೂನಿವರ್ಸಿಟಿ ಒಳಗ 10 ಅಂಕದ ಲೆಕ್ಕ ಇರ್ಬೋದು. ಒಟ್ಟಾರೆಯಾಗಿ ಈ ಟಾಪಿಕ್ ಮೇಲೆ ಒಂದು ಪ್ರಾಬ್ಲಮ್, ಇನ್ನೊಂದೇನು ಅಲ್ಪಾವಧಿ ಅಥವಾ ದೀರ್ಘಾವಧಿ ವೆಚ್ಚದ ರೇಖೆಗಳನ್ನ ವಿವರಿಸಿ ಅಂತೇಳಿ ನಿಮ್ಮ ಎಕ್ಸಾಮ್ ಒಳಗೆ ಕೇಳಲಾಗ್ತದೆ. ಅದಕ್ಕೆ ನಾ ಇವತ್ತು ಏನ್ ಮಾಡತ್ತೇನೆ, ವೆಚ್ಚ ಅಂದ್ರೇನು, ಆ ವೆಚ್ಚದಲ್ಲಿ ಬರುವಂತ ವಿಧಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ವೆಚ್ಚ ಪರಿಕಲ್ಪನೆ, ಅದಕ್ಕೆ ಇಂಗ್ಲಿಷ್ ಒಳಗೆ ಏನ್ ಕರೀತಾರೆ? ಕಾಸ್ಟ್ ಅಂತ ಕರೀತಾರೆ. ಅದಕ್ಕೆ ಸಂಬಂಧಪಟ್ಟಂಗ ನಾವು ಏನ್ ಮಾಡೋಣ, ಪೀಠಿಕೆಯನ್ನ ತಿಳಿದುಕೊಳ್ಳೋಣ. ನೋಡ್ರಿ, ಒಂದು ಉದ್ಯಮ ಸಂಸ್ಥೆಯು ಒಂದು ಸರಕಿನ ಉತ್ಪಾದನೆಯಲ್ಲಿ, ಏನು, ಒಂದು ಉದ್ಯಮ ಸಂಸ್ಥೆಯು ಒಂದು ಸರಕಿನ ಉತ್ಪಾದನೆಯಲ್ಲಿ ಬಳಸುವ ಉತ್ಪಾದನಾಂಗಗಳ ಮೇಲೆ ಮಾಡಲಾಗುವ, ಏನು, ಒಂದು ಉದ್ಯಮ ಸಂಸ್ಥೆಯು ಒಂದು ಸರಕಿನ ಉತ್ಪಾದನೆಯಲ್ಲಿ ಬಳಸುವ ಉತ್ಪಾದನಾಂಗಗಳ ಮೇಲೆ ಮಾಡಲಾಗುವ ವೆಚ್ಚವನ್ನ ನಾವೇನ್ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತ ಕರಿತೀವಿ. ಅಂದ್ರ ಏನ್ ನಾಲ್ಕು ಉತ್ಪಾದನಾಂಗ ಬರ್ತಾವಲ್ಲ, ಎಷ್ಟು? ನಾಲ್ಕು ಉತ್ಪಾದನಾಂಗಗಳು. ಅವ್ಯಾವಂತಂದ್ರ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ. ಆ ನಾಲ್ಕು ಉತ್ಪಾದನಾಂಗಗಳ ಮೇಲೆ ಮಾಡುವ ಉದ್ಯಮ ಸಂಸ್ಥೆದ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಅದಷ್ಟೇ ಅಲ್ಲದೆ ಸರಕುಗಳ ಉತ್ಪಾದನೆಯಲ್ಲಿ ಅಥವಾ ಸೇವೆಗಳ ಸಲ್ಲಿಸುವಿಕೆಯಲ್ಲಿ ಬಳಸಲಾಗುವ ಸಂಪನ್ಮೂಲಗಳ ಪ್ರಮಾಣವನ್ನು ನಾವೇನ್ ಕರಿತೀವಿ? ಹಣದ ರೂಪದಲ್ಲಿ ವ್ಯಕ್ತಪಡಿಸುವುದನ್ನ ನಾವು ವೆಚ್ಚ ಅಂತ ಕರಿತೀವಿ. ಏನು ವಸ್ತುಗಳು ಏನು ಉತ್ಪಾದನೆ ಮಾಡ್ತೇವಲ್ಲ, ಏನ್ ಸೇವೆಗಳನ್ನ ಸಲ್ಲಿಸ್ತೇವಲ್ಲ, ಅದರಲ್ಲಿ ಬಳಸಲಾಗುವಂತ ಸಂಪನ್ಮೂಲಗಳ ಪ್ರಮಾಣಕ್ಕೆ ನಾವು ಹಣದ ರೂಪದಲ್ಲಿ ವ್ಯಕ್ತಪಡಿಸುವುದನ್ನ ನಾವೇನ್ ಕರಿತೀವಿ? ವೆಚ್ಚ ಅಂತೇಳಿ ಕರಿತೀವಿ. ಇದು ಪುಸ್ತಕವಾಗಿರುವಂತ ಒಂದು ಅರ್ಥ. ನಿಮ್ಗೆ ಆಡು ಭಾಷೆ ಒಳಗೆ ಗೊತ್ತಾಗ್ಬೇಕಂತಂದ್ರ, ಯಾವುದೇ ಒಂದು ಕಚ್ಚಾ ವಸ್ತು ಇರತ್ತ, ಕಚ್ಚಾ ವಸ್ತು. ಆ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡ್ಬೇಕು. ಈ ಲಭ್ಯವಿರುವಂತ ಕಚ್ಚಾ ವಸ್ತುವನ್ನ ಏನ್ ಸಿದ್ಧ ವಸ್ತುವಾಗಿ ಮಾಡ್ತೇವಲ್ಲ, ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡ್ತೇವಲ್ಲ, ಆ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತು ಮಾಡಲು ತಗುಲುವಂತ ವೆಚ್ಚ ಐತ್ ನೋಡ್ರಿ, ತಗುಲುವಂತ ವೆಚ್ಚ ಐತ್ ನೋಡ, ಅದಕ್ ನಾವ್ ಏನ್ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಹತ್ತಿ ಎಂಬುದು ಕಚ್ಚಾ ವಸ್ತು. ಆ ಹತ್ತಿಯನ್ನ ನಾವ್ ಏನ್ ಮಾಡ್ಬೇಕು? ಬಟ್ಟೆಯಾಗಿ ಉತ್ಪಾದನೆ ಮಾಡ್ಬೇಕು. ಈ ಹತ್ತಿ ಕಚ್ಚಾ ವಸ್ತುವನ್ನ ಬಟ್ಟೆಯ ಉತ್ಪಾದನೆಯಲ್ಲಿ ಬಟ್ಟೆಯನ್ನ ತಯಾರು ಮಾಡಲು ತಗುಲುವಂತ ಎಲ್ಲಾ ವೆಚ್ಚ ಐತ್ ನೋಡ್ರಿ, ಅದಕ್ ನಾವೇನ್ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತೇಳಿ ಕರಿತೀವಿ. ಓಕೆನಾ? ಇದ್ರ ಮೂಲಕ ನೀವೇನ್ ಮಾಡ್ಬೇಕು? ಆ ಮೀನಿಂಗ್ ಅನ್ನ ತಿಳ್ಕೊಬೇಕಾಗ್ತದೆ. ಅದು ಗೊತ್ತಾಗ್ಲಿಕ್ಕ ನಿಮ್ಗೆ ಇಲ್ಲಿ ಐತ್ ನೋಡ್ರಿ, ಇಲ್ಲಿ ಒಂದು ಉದ್ಯಮ ಸಂಸ್ಥೆಯು ಒಂದು ಸರಕಿನ ಉತ್ಪಾದನೆಯಲ್ಲಿ ಬಳಸುವ ಉತ್ಪಾದನಾಂಗಗಳ ಮೇಲೆ ಮಾಡಲಾಗುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಉತ್ಪಾದನೆ ವೆಚ್ಚ ಅಂತೇಳಿ ಕರಿತೀವಿ. ಇದನ್ನು ಕೂಡ ನೀವ್ ಏನ್ ಮಾಡ್ಬೋದು? ಎಕ್ಸಾಮ್ ಒಳಗ ಬರೀಬಹುದು. ಇಷ್ಟು ಇದೆ ಒಂದು ಪೀಠಿಕೆ. ಪೀಠಿಕೆ ಆದ್ಮೇಲೆ ವಿದ್ಯಾರ್ಥಿಗಳೇ, ವೆಚ್ಚದ ಪರಿಕಲ್ಪನೆಗಳು ಅಥವಾ ಅದರ ವಿಧಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ಲಾಗ್ತದೆ. ಇವನ್ನ ಯಾಕೆ ನಾವು ತಿಳ್ಕೊಬೇಕಂತಂದ್ರ, ವೆಚ್ಚದ ವಿಧಗಳ ಬಗ್ಗೆ ನೀವು ತಿಳ್ಕೊಂಡ್ರ ನೀವು ಸುಲಭವಾಗಿ ಮಾಡ್ಬೋದು, ಮುಂದೆ ಬರುವಂತ ಲೆಕ್ಕವನ್ನ ಸುಲಭವಾಗಿ ಬಿಡಿಸಬಹುದು. ನಿಮಗೇನಾದ್ರೂ ಈ ಪರಿಕಲ್ಪನೆ ಮತ್ತು ವಿಧಗಳ ಬಗ್ಗೆ ನೀವು ಮಾಹಿತಿಯನ್ನ ತಿಳ್ಕೊಲಿಕ್ಕಂತಂದ್ರ ಮುಂದೆ ಬರುವಂತ ಲೆಕ್ಕವನ್ನ ಮಾಡಲು ನಿಮಗೆ ಸ್ವಲ್ಪ ಏನಾಗ್ತದೆ, ಬಿಗಿ ಆಗುವಂತ ಸಂಭವ ಇರ್ತದೆ. ಅದಕ್ಕೆ ನಾವೇನ್ ಮಾಡಿ ಈಗ ವೆಚ್ಚದ ವಿಧಗಳು ಯಾವುವು, ಅವುಗಳ ಸೂತ್ರದನ್ನ ನಾವೇನ್ ಮಾಡಿ ಸಂಪೂರ್ಣವಾಗಿ ತಿಳಿದುಕೊಳ್ಳುವಂತ ಕೆಲಸವನ್ನ ಮಾಡೋಣ. ಓಕೆನಾ? ಒಂದನೇ ವಿಧ ಅಥವಾ ಪರಿಕಲ್ಪನೆ ಏನು? ಹಣದ ವೆಚ್ಚ. ಇಲ್ಲಿ ನೋಡ್ರಿ, ಇದು ಕೂಡ ಈಜಿ ಐತಿ. ಏನ್ ಯಾವುದು ಕೂಡ ನೀವ್ ಏನ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಮಿಸ್ಟೇಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾ ಹೇಳೋದನ್ನ ನೀವು ಗಮನದಾಗ ಇಟ್ಕೊಂಡು ಕೇಳಿದ್ರ ಸುಲಭವಾಗಿ ಏನಾಗ್ತದ, ಅದು ಮೀನಿಂಗ್ ನಿಮಗೆ ಸ್ಪಷ್ಟವಾಗಿ ಆಗ್ತದ. ಓಕೆನಾ? ಇಲ್ಲಿ ನೋಡ್ರಿ, ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಮಾಡಲಾಗುವ ಎಲ್ಲಾ ಹಣದ ವೆಚ್ಚಗಳನ್ನ ಹಣದ ವೆಚ್ಚ ಎಂದು ಕರೆಯುತ್ತೇವೆ. ಏನು? ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಮಾಡಲಾದ ಎಲ್ಲಾ ಹಣದ ವೆಚ್ಚಗಳನ್ನ ಹಣದ ವೆಚ್ಚ ಅಂತ ಕರಿತೇವೆ. ಇದು ವ್ಯಕ್ತ ಮತ್ತು ಅವ್ಯಕ್ತ ವೆಚ್ಚ ಎರಡೂ ಕೂಡ ಏನ್ ಮಾಡ್ತದ? ಒಳಗೊಂಡಿರುವಂತ ಕೆಲಸವನ್ನ ಮಾಡ್ತದ. ನಿಮ್ಗೆ ಹಂಗಂದ್ ಗೊತ್ತಾಗ್ಲಿಕ್ಕಂತಂದ್ರ, ನೀ ಏನ್ ವಸ್ತು ಉತ್ಪಾದನೆ ಮಾಡ್ತಿಯಲ್ಲ, ಆ ವಸ್ತುವನ್ನ ಉತ್ಪಾದನೆ ಮಾಡುವಾಗ ನೀ ಮಾಡುವಂತ ವೆಚ್ಚ ಹಣದ ರೂಪ ಇತ್ತ, ಹಣದ ಮೂಲಕ ಇತ್ತಂತಂದ್ರ, ಅಂದ್ರ ಹಣವನ್ನ ಬಳಸಿಕೊಂಡು ನೀ ವೆಚ್ಚ ಮಾಡ್ದೆ ಅಂತಂದ್ರ ಅದಕ್ಕೆ ನಾವೇ ಕರಿತೀವಿ? ಹಣದ ವೆಚ್ಚ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಒಂದ್ ಯಾವ್ದೋ ಕಚ್ಚಾ ವಸ್ತು ಇರ್ತದೆ, ಅದ ಸಿದ್ಧ ವಸ್ತು ಮಾಡಕತ್ತಿ. ಏನು? ಒಂದು ಕಚ್ಚಾ ವಸ್ತುವನ್ನ ನೀ ಸಿದ್ಧ ವಸ್ತುವಾಗಿ ಮಾಡ್ಬೇಕು, ಓಕೆನಾ? ಇಲ್ಲಿ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡಲು ನೀ ಏನ್ ಮಾಡಿ? 100 ರೂಪಾಯಿ ವೆಚ್ಚ ಮಾಡಿ. ಎಷ್ಟು ಮಾಡಿ? 100 ರೂಪಾಯಿ ವೆಚ್ಚ ಮಾಡಿ. ಈ 100 ರೂಪಾಯಿ ಏನಿದೆಯಲ್ಲ, ಇದು ಹಣದ ವೆಚ್ಚ. ಎಂತ ವೆಚ್ಚ? ಹಣದ ವೆಚ್ಚ ಅಂತೇಳಿ ಕರಿತೀವಿ, ಓಕೆನಾ? ನೀ ಮಾಡುವಂತ ವೆಚ್ಚ ಹಣದ ಮೂಲಕ ಇತ್ತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಹಣದ ವೆಚ್ಚ ಅಂತ ಕರಿತೀವಿ, ಓಕೆನಾ? ಇದು ಒಂದನೆಯ ವಿಧ. ಕ್ಲಿಯರ್ ಆತ ಅಂತ ತಿಳ್ಕೊತೇನೆ. ನೆಕ್ಸ್ಟ್ ನೋಡ್ರಿ, ನೈಜ ವೆಚ್ಚ. ನೋಡ್ರಿ, ವಸ್ತುವಿನ ಉತ್ಪಾದನೆಯಲ್ಲಿ ಮಾಡಲಾಗುವ ತ್ಯಾಗ, ಎದುರಿಸಲಾಗುವ ತೊಂದರೆ, ಕಷ್ಟ ನಷ್ಟಗಳು, ನೋವು ನಲಿವುಗಳು, ಪರಿಶ್ರಮ ಈ ಮುಂತಾದವುಗಳನ್ನ ನಾವೇನ್ ಕರಿತೀವಿ? ನೈಜ ವೆಚ್ಚ ಅಂತ ಕರಿತೀವಿ. ಇಲ್ಲಿ ಮೇಲ್ಗಡೆ ಏನ್ ಮಾಡಿದ್ವಿ? ಹಣದ ಮೂಲಕ ವೆಚ್ಚವನ್ನ ಮಾಡಿದ್ವಿ. ಇಲ್ಲಿ ನೈಜ ವೆಚ್ಚ ಅಂತಂದ್ರ ಆ ವಸ್ತುವಿನ ಉತ್ಪಾದನೆ ಮಾಡುವಾಗ ನೀನು ಮಾಡುವಂತ ತ್ಯಾಗ ಇರ್ಬೋದು, ನೀನು ಎದುರಿಸುವಂತ ತೊಂದರೆ, ಕಷ್ಟ ನಷ್ಟಗಳು, ನೋವು ನಲಿವುಗಳು ಮತ್ತು ನಿಂದೇನು ಪರಿಶ್ರಮ ಐತಲ್ಲ, ಅದನ್ನ ನಾವ್ ಎಂತ ವೆಚ್ಚ ಅಂತ ಕರಿತೀವಿ? ನೈಜ ವೆಚ್ಚ ಅಂತೇಳಿ ಕರಿತೀವಿ, ಓಕೆನಾ? ನೀವೇನ್ ತಿಳ್ಕೊಬೇಕು? ಹಣದ ವೆಚ್ಚ ಅಂದ್ರೆ ಹಣದ ಮೂಲಕ, ನೈಜ ವೆಚ್ಚ ಅಂತಂದ್ರೆ ಮಾನವನು ಮಾಡುವಂತ ತ್ಯಾಗ, ತೊಂದರೆ, ಕಷ್ಟ, ನೋವುಗಳು ಮತ್ತು ಪರಿಶ್ರಮಕ್ಕೆ ನಾವೇನ್ ಕರಿತೀವಿ? ನೈಜ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದು ಎರಡನೆಯ ಒಂದು ವಿಧವಾಗಿದೆ. ಇನ್ನೊಂದು ಯಾವುದು? ಅವಕಾಶ ವೆಚ್ಚ ಅಥವಾ ನಾವು ಇದಕ್ಕೆ ಸದಾವಕಾಶ ವೆಚ್ಚ ಅಂತ ಕರಿತೇವೆ. ಇಲ್ಲಿ ನೋಡ್ರಿ, ಒಂದು ವಸ್ತುವಿನ ಉತ್ಪಾದನೆಗಾಗಿ ತ್ಯಾಗ ಮಾಡಬೇಕಾದ ಇನ್ನೊಂದು ವಸ್ತುವಿನ ಪ್ರಮಾಣಕ್ಕೆ ನಾವೇನ್ ಕರಿತೀವಿ? ಅವಕಾಶ ಅಥವಾ ಸದಾವಕಾಶ ವೆಚ್ಚ ಅಂತ ಕರಿತೀವಿ. ಏನು? ಒಂದು ವಸ್ತುವಿನ ಉತ್ಪಾದನೆಗಾಗಿ ತ್ಯಾಗ ಮಾಡಬೇಕಾದ ಇನ್ನೊಂದು ವಸ್ತುವಿನ ಪ್ರಮಾಣ, ಅದಕ್ಕೆ ನಾವ್ ಎಂತ ವೆಚ್ಚ ಅಂತ ಕರಿತೀವಿ? ಅವಕಾಶದ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇನ್ನೊಂದು ಯಾವುದು? ಸ್ಥಿರ ವೆಚ್ಚ, ಇನ್ನೊಂದು ಬದಲಾಗುವ ವೆಚ್ಚ. ಇಲ್ಲಿ ನೋಡ್ರಿ, ಉತ್ಪಾದನೆ ಒಂದಿಗೆ ಬದಲಾಗದಿರುವ ವೆಚ್ಚವನ್ನ ಸ್ಥಿರ ವೆಚ್ಚ ಅಂತ ಕರಿತೀವಿ. ಏನು? ವಸ್ತುವಿನ ಉತ್ಪಾದನೆ ಒಂದಿಗೆ ಬದಲಾಗದಿರುವ, ಇಲ್ಲಿ ನೋಡ್ರಿ, ಬದಲಾಗದಿರುವ ವೆಚ್ಚಕ್ಕೆ ನಾವ್ ಏನ್ ಕರಿತೀವಿ? ಸ್ಥಿರ ವೆಚ್ಚ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ವೆಚ್ಚ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ. ಹೆಂಗಂತಂದ್ರ, ನೀ ಭೂಮಿ ಮೇಲೆ ಒಮ್ಮೆ ಏನ್ ಮಾಡ್ತಿ? ಇನ್ವೆಸ್ಟ್ಮೆಂಟ್ ಮಾಡ್ತಿ, ಇದು ಸ್ಥಿರ ವೆಚ್ಚ. ಪದೇ ಪದೇ ನೀ ಏನ್ ಮಾಡಂಗಿಲ್ಲ, ಭೂಮಿ ಮೇಲೆ ವೆಚ್ಚವನ್ನ ಮಾಡಂಗಿಲ್ಲ. ಫಾರ್ ಎಕ್ಸಾಂಪಲ್, ಭೂಮಿ ಖರೀದಿ ಮಾಡ್ಕೊಂಡು ಏನ್ ಮಾಡ್ತಿ? ಒಂದು ಕೈಗಾರಿಕೆಯನ್ನ ಸ್ಥಾಪನೆ ಮಾಡ್ತಿ, ಓಕೆನಾ? ಅದು ಭೂಮಿ ಖರೀದಿ ಐತಿ ನೋಡ್ರಿ, ಇದು ಸ್ಥಿರ ವೆಚ್ಚ. ಇದು ಯಾವುದೇ ಕಾರಣಕ್ಕೂ ಪದೇ ಪದೇ ಬದಲಾವಣೆ ಆಗೋದಿಲ್ಲ. ಅದಕ್ಕೆ ನಾವ್ ಏನ್ ಕರಿತೀವಿ? ಸ್ಥಿರ ವೆಚ್ಚ ಅಂತ ಕರಿತೀವಿ. ಇದು ಒಂದು. ಇನ್ನೊಂದು, ಉತ್ಪಾದನೆ ಒಂದಿಗೆ ಬದಲಾಗುತ್ತಿರುವ ವೆಚ್ಚವನ್ನ ಬದಲಾಗುವ ವೆಚ್ಚ ಅಂತ ಕರಿತೀವಿ. ಬದಲಾಗುತ್ತಿರುವ ಉತ್ಪಾದನೆ ಒಂದಿಗೆ ಬದಲಾಗುತ್ತಿರುವ ವೆಚ್ಚವನ್ನ ನಾವು ಬದಲಾಗುವ ವೆಚ್ಚ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕೈಗಾರಿಕೆ ಏನ್ ಸ್ಥಾಪನೆ ಮಾಡ್ತಿಲ್ಲ, ಈ ವಸ್ತುಗಳನ್ನ ಉತ್ಪಾದನೆ ಮಾಡ್ಬೇಕು ನಾವು.
ಏನ್ ಉತ್ಪಾದನೆ ಮಾಡ್ಬೇಕು? ವಸ್ತುಗಳನ್ನ ಉತ್ಪಾದನೆ ಮಾಡ್ಬೇಕು. ನೀ ಹೆಂಗ್ ಹೆಂಗ್ ವಸ್ತುಗಳ ಉತ್ಪಾದನೆ ಮಾಡ್ತೀಯಲ್ಲ, ಹಂಗ ನಿಮ್ ವೆಚ್ಚ ಏನಾಗ್ತದ? ಬದಲಾವಣೆ ಆಗ್ತದ. ನೀ ಕಡಿಮೆ ವಸ್ತು ಉತ್ಪಾದನೆ ಮಾಡಿದೆ, ಕಡಿಮೆ ವೆಚ್ಚ ಆಗ್ತದ. ಹೆಚ್ಚಿನ ವಸ್ತು ಉತ್ಪಾದನೆ ಮಾಡಿದ್ರೆ ನಿನಗೇನಾಗ್ಬೋದು? ವೆಚ್ಚದ ಪ್ರಮಾಣ ಹೆಚ್ಚಳ ಆಗ್ಬೋದು. ಓಕೆನಾ? ನೀವೇನ್ ತಿಳ್ಕೊಬೇಕು? ಉತ್ಪಾದನೆ ಒಂದಿಗೆ ಬದಲಾಗದಿರುವಂತ ವೆಚ್ಚವನ್ನ ಸ್ಥಿರ ವೆಚ್ಚ ಅಂತ ಕರಿತೀವಿ. ಇನ್ನು ಉತ್ಪಾದನೆ ಒಂದಿಗೆ ಬದಲಾಗುತ್ತಿರುವ ವೆಚ್ಚವನ್ನ ಬದಲಾಗುವ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದು ನಾಲ್ಕನೆಯ ವಿಧವಾಗಿದೆ. ನೆಕ್ಸ್ಟ್ ನೋಡ್ರಿ, ಒಟ್ಟು ವೆಚ್ಚ. ಏನು ಒಟ್ಟು ವೆಚ್ಚ? ಒಂದು ನಿರ್ದಿಷ್ಟ ಪ್ರಮಾಣದ ವಸ್ತುವನ್ನ ಉತ್ಪಾದಿಸಲು ತಗಲುವ ಎಲ್ಲಾ ರೀತಿಯ ವೆಚ್ಚಗಳನ್ನ ನಾವೇನ್ ಕರಿತೀವಿ? ಒಟ್ಟು ವೆಚ್ಚ ಅಂತೇಳಿ ಕರಿತೀವಿ. ಏನು? ಒಂದು ನಿರ್ದಿಷ್ಟ ಪ್ರಮಾಣದ ವಸ್ತು ಏನ್ ಉತ್ಪಾದನೆ ಮಾಡ್ತೇವಲ್ಲ, ಆ ವಸ್ತುವನ್ನ ಉತ್ಪಾದಿಸಲು ನಮ್ಗೆ ತಗುಲುವಂತ ಎಲ್ಲಾ ರೀತಿಯ ವೆಚ್ಚಗಳನ್ನ ನಾವೇನ್ ಕರಿತೀವಿ? ಒಟ್ಟು ವೆಚ್ಚ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನೀವು 100 ಟನ್ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತ ಮನಸ್ಸೈತಿ. ಎಷ್ಟನ್ನು? 100 ಟನ್ನು. ಈ 100 ಟನ್ ಉತ್ಪಾದನೆ ಮಾಡಕ್ ನಿಮ್ಗೆ ತಗುಲುವಂತ ಎಲ್ಲಾ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಒಟ್ಟು ವೆಚ್ಚ ಅಂತ ಕರಿತೀವಿ. ಇಲ್ಲಿ ಸೂತ್ರ ಆಯ್ತು ನೋಡ್ರಿ. ಒಟ್ಟು ವೆಚ್ಚ, TC ಅಂತಂದ್ರ ಒಟ್ಟು ವೆಚ್ಚ, TFC plus TVC ಅಂದ್ರ, TFC ಅಂತಂದ್ರ ಟೋಟಲ್ ಫಿಕ್ಸ್ಡ್ ಕಾಸ್ಟ್, ಅಂದ್ರ ಒಟ್ಟು ಸ್ಥಿರ ವೆಚ್ಚ. TVC ಅಂತಂದ್ರ ಟೋಟಲ್ ವೇರಿಯಬಲ್ ಕಾಸ್ಟ್ ಅಂದಂಗ ಒಟ್ಟು ಬದಲಾಗುವ ವೆಚ್ಚ. ಈ ಒಟ್ಟು ಬದಲಾಗುವ ವೆಚ್ಚ ಮತ್ತು ಒಟ್ಟು ಸ್ಥಿರ ವೆಚ್ಚವನ್ನ ಎರಡು ಕೂಡಿಸಿದಾಗ ನಮಗೆ ಏನ್ ಲಭ್ಯ ಆಗ್ತದೆ? ಒಟ್ಟು ಉತ್ಪಾದನೆ ವೆಚ್ಚ ಲಭ್ಯವಾಗುತ್ತದೆ ಅಥವಾ TC ಲಭ್ಯವಾಗುತ್ತದೆ. ಓಕೆನಾ? ಹೀಗಾಗಿ ನೀವು ವಿದ್ಯಾರ್ಥಿಗಳು ಏನ್ ತಿಳ್ಕೊಬೇಕಂತಂದ್ರ, TVC ಮತ್ತು TFC ಅನ್ನ ಕೂಡಿಸಿದಾಗ ನಮ್ಗೆ TC ಲಭ್ಯವಾಗುತ್ತದೆ. TFC ಅಂತಂದ್ರ ಒಟ್ಟು ಸ್ಥಿರ ವೆಚ್ಚ, TVC ಅಂತಂದ್ರ ಒಟ್ಟು ಬದಲಾಗುವ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇವೆರಡು ಕೂಡಿಸಿದಾಗ ನಮ್ಗೆ ಏನ್ ಲಭ್ಯ ಆಗ್ತದೆ? ಒಟ್ಟು ವೆಚ್ಚ ಲಭ್ಯವಾಗುತ್ತದೆ. ಇದು ನಿಮ್ಮನ್ನ ಮುಂದೆ ಲೆಕ್ಕ ಮಾಡೋ ಮುಂದೆ ಹೆಲ್ಪ್ ಆಗ್ತದ. ಅದಕ್ಕೆ ನೀವ್ ಏನ್ ಮಾಡಿ, ಸೂತ್ರವನ್ನ ನೀಟೆಸ್ ಆಗಿ ತಿಳ್ಕೊಳ್ಬೇಕು. ಏನು? TC is equal to TFC plus TVC. ಇದು ಮತ್ತೊಂದು ಪರಿಕಲ್ಪನೆ. ಇನ್ನೊಂದೇನು? ಸರಾಸರಿ ವೆಚ್ಚ ಅಂತೇಳಿ. ಅದಕ್ಕೆ ನಾವು ಅವರೇಜ್ ಕಾಸ್ಟ್ ಅಂತೀವಿ. ಎಂತ ಕಾಸ್ಟು? ಅವರೇಜ್ ಕಾಸ್ಟ್ ಅಂತೇಳಿ. ಇಲ್ಲಿ ನೋಡ್ರಿ, ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯಲ್ಲಿ, ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯಲ್ಲಿ ವಸ್ತುವಿನ ಪ್ರತಿಯೊಂದು ಘಟಕದ, ಈಗ 100 ಟನ್ ಉತ್ಪಾದನೆ ಮಾಡಕತ್ತಿ, ಓಕೆನಾ? 100 ಟನ್ನು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಹಿಂಗ ಘಟಕ ಇರ್ತಾವ.
ಪ್ರತಿಯೊಂದು ಘಟಕಕ್ಕೂ ತಗುಲುವಂತ ವೆಚ್ಚ ಐತ್ ನೋಡ್ರಿ, ಅದಕ್ಕೆ ನಾವು ಸರಾಸರಿ ವೆಚ್ಚ ಅಂತ ಕರಿತೀವಿ. ಏನು? ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯಲ್ಲಿ ವಸ್ತುವಿನ ಪ್ರತಿಯೊಂದು ಘಟಕದ ಉತ್ಪಾದನೆಗೆ ತಗುಲುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಏನೈತಿ? 100 ಟನ್ ವಸ್ತು ಉತ್ಪಾದನೆ ಮಾಡಿ, ಆ 100 ಟನ್ ವಸ್ತುವನ್ನ ಉತ್ಪಾದನೆ ಮಾಡುವಾಗ ಒಂದನೇ ಘಟಕ, ಎರಡು, ಮೂರು, ನಾಲ್ಕು, ಐದು, ಇಲ್ಲಿ ಮಟ 100 ತನಕ ಆ ಎಲ್ಲಾ ಘಟಕಗಳ ಮೇಲೆ ಆಗುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಅದಕ್ಕ ಸರಾಸರಿ ವೆಚ್ಚವನ್ನು ನಾವು ಕಂಡುಹಿಡಿಬೇಕಂತಂದ್ರ ಸೂತ್ರ ಏನು? AC is equal to TC divide by Q. TC ಅಂತಂದ್ರೆ ಒಟ್ಟು ಉತ್ಪನ್ನ, ಕ್ಯೂ ಅಂತಂದ್ರ, ಸಾರಿ, TC ಅಂತಂದ್ರ ಒಟ್ಟು ವೆಚ್ಚ, ಕ್ಯೂ ಅಂತಂದ್ರ ಉತ್ಪನ್ನ. ಒಟ್ಟು ವೆಚ್ಚವನ್ನ ನಾವು ಉತ್ಪನ್ನದಿಂದ ಭಾಗಿಸಿದಾಗ ನಮ್ಗೆ ಏನ್ ಲಭ್ಯ ಆಗ್ತದ? ಸರಾಸರಿ ವೆಚ್ಚ ಲಭ್ಯವಾಗುತ್ತದೆ. ಅದಕ್ಕಲ್ಲಿ ಏನ್ ಮೆನ್ಷನ್ ಮಾಡ್ಯಾರ ಅಂತಂದ್ರ, ಪ್ರತಿಯೊಂದು ಘಟಕದ ಉತ್ಪಾದನೆಗೆ ತಗುಲುವಂತ ಒಂದು ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸರಾಸರಿ ವೆಚ್ಚ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಇದು ಮತ್ತೊಂದು ಪರಿಕಲ್ಪನೆ. ಇದಾದ್ಮೇಲೆ ಇನ್ನೊಂದು ಐತಿ ನೋಡ್ರಿ, ಯಾವುದು? ಸೀಮಾಂತ ವೆಚ್ಚ ಅಂತೇಳಿ. ಯಾವುದು? ಸೀಮಾಂತ ವೆಚ್ಚ. ಇಲ್ಲಿ ನೋಡ್ರಿ, ವಸ್ತುವಿನ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸೀಮಾಂತ ವೆಚ್ಚ ಅಂತ ಕರಿತೀವಿ. ಏನು? ವಸ್ತುವಿನ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸೀಮಾಂತ ವೆಚ್ಚ ಅಂತ ಕರಿತೀವಿ. ಇದು ನಿಮಗೆ ಗೊತ್ತಾಗಿಲ್ಲ, ಒಂದು ಎಕ್ಸಾಂಪಲ್ ಕೊಡ್ತಾನೆ ನೋಡ್ರಿ. ಈಗ 100 ಟನ್ ವಸ್ತುವನ್ನ ಉತ್ಪಾದನೆ ಮಾಡಕತ್ತಿ. ಎಷ್ಟನ್ನು? 100 ಟನ್. ಈ 100 ಟನ್ ಆದ್ಮೇಲೆ ಇನ್ನೊಂದ್ ಟನ್ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತ ಮನಸ್ಸೈತಿ, ಮತ್ತೊಂದ್ ಟನ್. ಈ ಸೀಮಾಂತ ವೆಚ್ಚ ಅಂತಂದ್ರ ಈ 100 ಟನ್ ಏನ್ ವಸ್ತು ಉತ್ಪಾದನೆ ಮಾಡಿಲ್ಲ, ಒಂದ್ ಹೆಚ್ಚುವರಿ ಘಟಕವನ್ನ ಉತ್ಪಾದನೆ ಮಾಡಕತ್ತಿ, ಇನ್ನೊಂದ್ ಘಟಕವನ್ನ ಅಥವಾ ಇನ್ನೊಂದ್ ಟನ್ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತ ಹೇಳಿ ನೀವು ಮನಸ್ಸು ಮಾಡಿ ಈ 1 ಟನ್ ಏನ್ ವಸ್ತುವನ್ನ ಉತ್ಪಾದನೆ ಮಾಡ್ತಿಲ್ಲ, ಇದಕ್ ತಗಲುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಅದ ಮೀನಿಂಗ್ ಏನೈತಿ ನೋಡ್ರಿ, ವಸ್ತುವಿನ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ, ವಸ್ತುವಿನ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತ ವೆಚ್ಚಕ್ಕೆ ನಾವೇನ್ ಕರಿತೀವಿ? ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಅದ್ ನಿಮಗೆ ಗೊತ್ತಾಗ್ಲಿಕ್ಕಂದ್ರೆ ಈ ಎಕ್ಸಾಂಪಲ್ ಏನ್ ಮಾಡ್ರಿ, ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಸೂತ್ರ ಏನೈತಿ? MC is equal to change in TC divide by Q ಅಂತೇಳಿ. MC is equal to change in TC divide by change in Q. ಅಂದ್ರ ಒಟ್ಟು ವೆಚ್ಚದಲ್ಲಿ ಬದಲಾವಣೆ ಮತ್ತು ಒಟ್ಟು ಉತ್ಪನ್ನದಲ್ಲಿ ಬದಲಾವಣೆಯಿಂದ ಭಾಗಿಸಿದಾಗ ನಮಗೆ ಏನ್ ಲಭ್ಯ ಆಗ್ತದ? ಸೀಮಾಂತ ವೆಚ್ಚ ಲಭ್ಯವಾಗ್ತದ. ಅದಕ್ಕೆ ನಾವು ಮಾರ್ಜಿನಲ್ ಕಾಸ್ಟ್ ಅಂತ ಕರಿತೀವಿ. ಇದು ಒಂದ್ ಸೂತ್ರ. ಇನ್ನೊಂದು ಸೂತ್ರ MCN is equal to TCN minus TCN minus 1. ಈ ಮೂಲಕ ನಾವ್ ಏನ್ ಮಾಡ್ಬೋದು? ಸೀಮಾಂತ ವೆಚ್ಚವನ್ನ ನಾವು ಕಂಡು ಹಿಡಿಬಹುದು.
ಅದಕ್ಕೆ ವಿದ್ಯಾರ್ಥಿಗಳು ಮಾಡ್ರಿ, ಮುಂದೆ ಲೆಕ್ಕದ, ಆ ಲೆಕ್ಕದ ದೃಷ್ಟಿಯಿಂದ ನೀವೇನ್ ಮಾಡ್ರಿ, ಈ ಎರಡು ಸೂತ್ರವನ್ನ ಗಮನದಲ್ಲಿ ಇಟ್ಕೋಬೇಕಾಗ್ತದ. ಓಕೆನಾ? ಇದು ಮತ್ತೊಂದು ಪರಿಕಲ್ಪನೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ವೆಚ್ಚದ ಪೀಠಿಕೆ, ವೆಚ್ಚದಲ್ಲಿ ಬರುವಂತ ವಿಧಗಳು ಮತ್ತು ಅವುಗಳ ಪರಿಕಲ್ಪನೆ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ತಿಳಿದುಕೊಳ್ಳಲಾಗಿದೆ. ಮುಂದಿನ ಅವಧಿಯಲ್ಲಿ ಬರುವಂತ ಅಲ್ಪಾವಧಿ ವೆಚ್ಚಗಳ್ಯಾವು, ಅಲ್ಪಾವಧಿ ವೆಚ್ಚದ ರೇಖೆಗಳು ಹೇಗಿರ್ತಾವ, ಅವುಗಳ ಅರ್ಥ ಮತ್ತು ದೀರ್ಘಾವಧಿ ವೆಚ್ಚದ ಬಗ್ಗೆ ಮುಂದಿನ ಕ್ಲಾಸಲ್ಲಿ ಮಾಹಿತಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ಆದಷ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.